Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಕೇವಲ ಐದರಿಂದ ಆರು ಕಿಲೋಮೀಟರ್ ದೂರದಲ್ಲಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ಸರ್ವಿಸ್ ರೋಡು ನೋಡಿ ಕಾಣಿಸ್ತಾ ಇದೆ. ಈ ಸರ್ವಿಸ್ ರೋಡ್ ಪಕ್ಕನೇ ಈ ಕಡೆ ಒಂದೂವರೆ ಎಕರೆ ಇರುವಂಥ ಜಮೀನು ನೋಡಿ. ನಾನು ನಿಮಗೆ ಇಲ್ಲಿ ಇನ್ನೊಂದು ಮುಖ್ಯವಾಗಿ ನಿಮಗೆ ಕಾಣಿಸ್ತಾ ಇದೆ ಟೌನಿಗೆ ನೋಡಿರಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಟವರ್, ಅದೇ ನೋಡಿರಿ ಅಲ್ಲಿ ಲೇಔಟ್ ಎಲ್ಲ ಆಗಿದೆ. ಅಲ್ಲಿಂದ ಇಲ್ಲಿಗೆ ಒಂದು ಕಿಲೋಮೀಟ್ರ್ ದೂರ ಕೂಡ ಇಲ್ಲ. ಅಂದರೆ ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಫ್ಯೂಚರಲ್ಲಿ ಇದು ಹಂಡ್ರೆಡ್ ಪರ್ಸೆಂಟ್ ಟೌನ್ ಸೌ ಸರ್ವಿಸ್ಗೆ ಅಂದರೆ ಸೈಟ್ ಮಾಡೋದಕ್ಕೆ ಬರುತ್ತೆ ಈ ಜಮೀನು. ಆದ್ದರಿಂದ ಆ ಮಾತನ್ನು ಹೇಳಿದ್ದೀನಿ. ನೋಡಿ ಇಲ್ಲಿ ಕೆಂಪು ಭೂಮಿ, ಹ್ಞೂ ಅಲ್ಲಿ ನಿಂತಿದ್ದಾರಲ್ಲ ಅಲ್ಲಿಂದ ಹಿಡಿದು ನಿಮಗೆ ಅಲ್ಲಿ ಕಳ್ಳೆ ಕಾಣಿಸ್ತದೆಯಲ್ಲ, ಅಂದರೆ ಕಡಲೆಕಾಯಿ ಹಾಕಿದಾರಲ್ಲ ಅಲ್ಲಿವರೆಗೂ ಇದೆ ಇದು ಒಂದೂವರೆ ಎಕರೆ. ಮತ್ತು ಇದ್ರ ಪಕ್ಕದಲ್ಲಿ ಅಂದರೆ ತಾರ್ ರೋಡ್ ಪಾಯಿಂಟ್ ಸೆಂಟ್ರ್, ಮತ್ತು ಈ ಕಡೆ ನಿಮಗೆ ಮೂರುವರೆ ಎಕರೆ ಇದೆ. ಆ ಜಾಲಿ ಮರ ಕಾಣಿಸ್ತಾ ಇದೆಯಲ್ಲ, ಆ ಜಾಲಿ ಮರ ಅಲ್ಲಿಂದ ನಿಮಗೆ ಅಲ್ಲಿ ಕಂಬಿ ಕಾಣಿಸ್ತಿದಾವಲ್ಲ ಅಲ್ಲಿವರೆಗೂ ಇದ್ದಾವೆ ಈ ಜಮೀನು. Centre tar road point. ಈಗಾಗಲೇ ಇಲ್ಲಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ನಿಮಗೆ ಸೈಟ್ಗಳಾಗಿದ್ದಾವೆ, ಲೇಔಟ್ ಆಗಿದ್ದಾವೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ಮನವಿ, ಯಾರನ್ನ ಅಂದರೆ ನಿಮ್ಮಲ್ಲಿ ಯಾರಾದರೂ ಜಮೀನು ಮಾರುವಂಥವರು ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ಗೆ ಫೋನ್ ಮಾಡಿ. ನಾನು ನಿಮ್ಮ ಜಮೀನಲ್ಲಿ ಬಂದು ವಿಡಿಯೋ ಮಾಡಿ ಅದರ ಸಂಪೂರ್ಣವಾದ ಮಾಹಿತಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ವೀಡಿಯೋ ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ನಿಮ್ಮಲ್ಲಿ ಯಾರಾದರೂ ಜಮೀನಿನ ಹುಡುಕಾಟದಲ್ಲಿದ್ದಂಥವ್ರಿಗೆ ಈ ವಿಡಿಯೋನ ನೀವು ಶೇರ್ ಮಾಡ್ಬೋದು, ಅಂಥವ್ರಿಗೆ ತುಂಬ ಉಪಯುಕ್ತ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮುಂದಿನ ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.